ಜೈ ಕರ್ನಾಟಕ!
ಜೈ ಭೀಮ್! ಜೈ ಕರ್ನಾಟಕ! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್!
ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್!
ಜೈ ಭೀಮ್! ಜೈ ಅಣ್ಣ ಅವ್ರಿಗೆ ಜೈ ಭೀಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಕಮರ್ಷಲ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್!
ಇಷ್ಟು 12 ವರ್ಷದಿಂದ, 13 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ವ್ಯವಸ್ಥಾಪಕರು ನಮ್ಮ ಚಿನ್ನಿ ಸಾರು ಅಥವಾ ನಮ್ಮ ಪಟ್ಟದನವರು, ಇವರೆಲ್ಲ ಚೆನ್ನಾಗಿ ನೋಡ್ಕೊಂತವ್ರೆ. ನಮ್ಮ ಫ್ಯಾಮಿಲಿಗೆ ತುಂಬ ಸಪೋರ್ಟ್ ಮಾಡ್ತಾವ್ರೆ. ತಿಂಗಳು ತಿಂಗಳು ಪೇಮೆಂಟು ಕೊಡ್ತಾವ್ರೆ. ನಮಗೋಸ್ಕರ ಏನಾದರೂ ಅವರು ಮಾರಿಕೊಂಡು ರೆಡಿ ಆಗ್ತಾರೆ. ನಮ್ಗೆ ಹೆಚ್ಚು ಕಮ್ಮಿ ಅಂದರೆ ಎಲ್ಲ ಅವ್ರು ನೋಡ್ಕೊಂತಾರೆ. ನಮ್ಮ ಹುಡುಗರೆಲ್ಲ ಚೆನ್ನಾಗಿ ನೋಡಿಕೊಂಡು, ಅವರು ಮನೆಯವರ ಮನೆ ಮಕ್ಕಳು ಥರ ಎಲ್ಲ ನಮ್ಮನ್ನು ಸಹಾಯ ಕೊಟ್ಟು ಎಲ್ಲ ಚೆನ್ನಾಗಿ ನೋಡ್ಕೊಂತಾರೆ.
ಸರ್, ಇವತ್ತೊಂದು ವಿಶೇಷವಾದ ಒಂದು ಪೂಜೆ, ಆಯುಧ ಪೂಜೆ ವಿಶೇಷವಾಗಿ.
ಇಡೀ ಕರ್ನಾಟಕ ಜನತೆಗೆ, ಕನ್ನಡ ಜನತೆಗೆ, ಇಡೀ ಕರ್ನಾಟಕ ದಸರಾ ಶುಭಾಕಾಂಕ್ಷೆಗಳು, ಶುಭಾಶಯಗಳು. ಇವತ್ತು ಈ ಘನತ್ಯಾಜ್ಯ ನಿರ್ವಹಣಾ ನಮ್ಮ ಪ್ರಕೃತಿ ಎಂಟರ್ಪ್ರೈಸಸ್ ಮಾಲೀಕರಾದ ಚಿನ್ನಿ, ಅಂದರೆ ಚಿನ್ನಿ ರೆಡ್ಡಿ ಅವರು, ವಿದ್ಯಾನಾಥ್ ರೆಡ್ಡಿ ಅಂತ ಅವರಿಂದ ಸುಮಾರು 1500 ಜನ ಬದುಕ್ತಾ ಇದ್ದಾರೆ.
ಈ ಕಸ ವಿಲೇವಾರಿ ಮಾಡೋ ನಮ್ಮ ಪೌರ ಕಾರ್ಮಿಕರಾಗಲಿ, ನಮ್ಮ ಚಾಲಕರಾಗಲಿ, ನಮ್ಮ ಇವರು ಕ್ಲೀನರ್ ಆಗಲಿ, ಈ ಹೆಲ್ಪರ್ಸ್ ಆಗಲಿ, ಎಲ್ಲರನ್ನು ಕಂಪ್ನಿಯಿಂದ ಪ್ರತಿ ತಿಂಗಳು ಸಂಬಳ ತಗೊಂಡು ESI, PF, Dasara ಇತ್ಯಾದಿ ಹಬ್ಬಗಳೆಲ್ಲ ಮಾಡಿ ಅವ್ರಿಗೆಲ್ಲ ಊಟ ಕೊಡುವಂಥ ಜವಾಬ್ದಾರಿ ನಮ್ಮ ಕಂಪ್ನಿ ತಗೊಂಡು ಎಲ್ಲರಿಗೆ ಈ ಇವತ್ತಿನ ಯೂನಿಫಾರ್ಮ್ಗಳಾಗಲಿ ಮತ್ತು ಬೋನಸ್ ಆಗಲಿ ಪ್ರತಿ ವರ್ಷ ನಮ್ಮ ಕಂಪನಿಯಿಂದ ಪ್ರಕೃತಿ ಎಂಟರ್ಪ್ರೈಸಸ್ ಮಾಲೀಕರಾದ ಚಿನ್ನಿರೆಡ್ಡಿ ಅವರಿಂದ ಪ್ರತಿ ವರ್ಷವೂ ಇದೇ ರೀತಿಯಲ್ಲಿ ನಡೀಬೇಕು ಅಂತ, ಎಲ್ಲ ಕಂಪನಿಗೆ ಒಳ್ಳೇದಾಗಬೇಕು, ಕಂಪನಿಗೆ ಒಳ್ಳೇದಾಗಬೇಕು, ನಾವೆಲ್ಲ ಸಂಸ್ಥೆ ಚೆನ್ನಾಗಿರಬೇಕು ಅಂತ ದಯವಿಟ್ಟು.
ತಮ್ಮ ಹೆಸರು ಹೇಳ್ಬಿಡಿ ಸರ್.
ಪಟ್ಟಾಭಿರೆಡ್ಡಿ ಅಂತ.